ಎಲ್ಲರಿಗೂ ನಮಸ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಜಿ ಮಂಜುನಾಥ ಅವರು ಸಲಹೆಯೊಂದಿಗೆ ನಾವು ನಮ್ಮ ಮುಳಬಾಗಲ ತಾಲೂಕಿನಲ್ಲಿ ಐದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕಂತ ನಾವು ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ ಅದರ ಮುಂದುವರೆದ ಭಾಗವಾಗಿ ಈ ದಿನ ದೀರ್ಘ ಸುಮಂಗಲಿಭವ ಮೂರನೇ ಹಂತದ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಒಡ್ಡಲ್ಲಿ ಎಂಜಿ ಸಿಕ್ಸ್ ಮಾರ್ಕೆಟಲ್ಲಿ ಅದ್ಧೂರಿಯಾಗಿ ಮಾಡಿದೆವು ಸುಮಾರು ಎಂಟು ಸಾವಿರ ಜನಕ್ಕಿಂತ ಮೇಲ್ಪಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಪಾಲ್ಗೊಂಡು ನನಗೂ ಮತ್ತು ನನ್ನ ಕುಟುಂಬದಕ್ಕೂ ಎಲ್ಲ ಆಶೀರ್ವಾದ ಮಾಡಿದ್ದಾರೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲದೊಂದಿಗೆ ಅನೇಕ ಕಾರ್ಯಕ್ರಮಗಳನ್ನು ಈ ಆರು ತಿಂಗಳಲ್ಲಿ ಸುಮಾರು ಐದು ಕಾರ್ಯಕ್ರಮಗಳನ್ನು ಮುಂದುವರೆಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದ್ದೀವಿ ಅದು ಈಗ ಒಂದನೇ ಭಾಗವಾಗಿ ನಾವು ದೀರ್ಘ ಸುಮಂಗಲಿ ಭಾವವನ್ನು ಮುಂದುವರೆಸಿಕೊಂಡು ಮೂರನೇ ಹಂತಕ್ಕೆ ಬಂದಿದ್ದೀವಿ ಎರಡನೇ ಕಾರ್ಯಕ್ರಮ ಮಾತೃದೇವ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನಾವು ಸುಮಾರು ಎರಡು ಸಾವಿರ ಗರ್ಭಿಣಿ ಸ್ತ್ರೀಯರಿಗೆ ನಾವು ಶ್ರೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಮೂರನೇ ಕಾರ್ಯಕ್ರಮ ಆಚಾರ್ಯ ದೇವಭಾವ ಕಾರ್ಯಕ್ರಮ ಶಿಕ್ಷಣ ಸಮಸ್ಯೆಗೆ ಸಂಬಂಧಪಟ್ಟಂತೆ ಮತ್ತು ನರಡನೇ ಕಾರ್ಯಕ್ರಮ ಕಾಯಕ ದೇವಭಾವ ಕಾರ್ಯಕ್ರಮ ಅಂತ ಇದು ಪಬ್ಲಿಕ್ ಸರ್ವಿಸ್ ಯಾರು ಮಾಡ್ತಾರೆ ಎಲ್ಲರಿಗೂ ಸಂಬಂಧಪಟ್ಟಿರುವಂತಹ ಕಾರ್ಯಕ್ರಮ ಐದನೇ ಕಾರ್ಯಕ್ರಮ ಜೀವ ಸಂಜೀವನಿ ಕಾರ್ಯಕ್ರಮ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಈ ರೀತಿ ಹಂತ ಹಂತವಾಗಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರ ಬೆಂಬಲದೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ ಅವರ ಬೆಂಬಲದೊಂದಿಗೆ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ನಾವು ಈ ಕಾರ್ಯಕ್ರಮಗಳನ್ನು ರೂಪಿಸಬೇಕಂತ ಆಯೋಜನೆ ಮಾಡಬೇಕಂತ ನಾವು ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳು ನಾವು ಹಂತ ಹಂತವಾಗಿ ನಾವು ಈ ತಾಲೂಕಿನ ಎಲ್ಲ ಜನತೆಗೂ ಎಲ್ಲ ವರ್ಗದವರೆಗೂ ಸಿಗುವ ಹಾಗೆ ನಾವು ಈ ಕಾರ್ಯಕ್ರಮಗಳನ್ನು ರೂಪಿಸಿದ್ದೀವಿ ನೀವು ಸಹ ಈ ಕಾರ್ಯಕ್ರಮಗಳು ಯಶಸ್ವಿ ಆಗಕ್ಕೆ ನಿಮ್ಮ ಸಹಕಾರ ಕೂಡ ನಮಗೆ ಬೇಕಾಗುತ್ತೆ ಅದೇ ರೀತಿ ಈ ತಾಲೂಕಿನ ಎಲ್ಲ ಜನತೆಯ ಸಹಕಾರ ಕೂಡ ಬೇಕಾಗುತ್ತೆ ನನ್ನ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ತಾವು ಎಲ್ಲ ರೀತಿಯನ್ನು ಸಪೋರ್ಟ್ ಮಾಡಿ ನಮ್ಮ ಎಲ್ಲ ಜನತೆ ಕೂಡ ನಂಗೆ ಸಪೋರ್ಟ್ ಮಾಡಿ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ವಿಡಮಿಸ್ಕೊಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನಾವು ನಮ್ಮ ಎಲ್ಲಾ ಕಾಂಗ್ರೆಸ್ ಪಕ್ಷದ ನಾಯಕರ ಮುಖಂಡರ ಕಾರ್ಯಕರ್ತರ ಬೆಂಬಲದೊಂದಿಗೆ ನಾವು ಕಾರ್ಯಕ್ರಮ ರೂಪಿಸುವುದು ಈ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಜಾತಾತೀತವಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಸರಿ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ಕಾರ್ಯಕ್ರಮಗಳು ಮಾಡ್ತೀವಿ ಆದರೆ ನಾವು ಇದು ರೂಪಿಸುವುದು ಮಾತ್ರ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ರೂಪಿಸಬಹುದು ಬಟ್ ಈ ಉಪಯೋಗವನ್ನು ಎಲ್ಲ ಜಾತಿಯವರು ಮತ್ತು ಎಲ್ಲ ಪಕ್ಷದವರು ಕೂಡ ಇದನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವೀಕಾರ ಮಾಡಿ ತಗೊಂಡು ಹೋಗುವುದಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸುತ್ತೇನೆ ಹೌದು ನಾವು ನಿರೀಕ್ಷೆ ಮೀರಿ ಕೂಡ ಜನ ಬಂದಿದ್ದಾರೆ ಮೂರೇ ಪಂಚಾಯಿತಿ ನೀವೇ ನೋಡಿದೀರ ನಿಮ್ಮ ಕಣ್ಣಿಂದ ಎಲ್ಲ ಮಾಧ್ಯಮದ ಮಿತ್ರರು ನನ್ನ ಸಹೋದರರು ನಾನು ಈಗ ನೀವು ಕಣ್ಣಿಂದ ನೋಡಿದ್ರ ಕಣ್ಣಿಂದ ಕಂಡಿದೀರ ಎಷ್ಟು ಜನ ಬಂದಿದ್ದಾರೆ ಅಂತ ನೀವೇ ನೋಡಿದ್ರ ಬರೀ ಮೂರು ಪಂಚಾಯಿತಿ ಅಂಬಲಗಲೆ ಪಂಚಾಯಿತಿ ಕಪ್ಪಲ್ ಪಂಚಾಯಿತಿ ಮತ್ತು ಅಲಮೂರು ಪಂಚಾಯತಿ ಈ ಮೂರೇ ಪಕ್ಷದ ಮೂರೇ ಪಂಚಾಯತಿಯಿಂದ ಸುಮಾರು ಏಳರಿಂದ ಎಂಟು ಸಾವಿರಕ್ಕಿಂತ ಮೇಲ್ಪಟ್ಟು ಜನ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ಸಾಗಕ್ಕೆ ಎಲ್ಲರೂ ಸಹಕಾರ ಕೂಡ ನನಗೆ ಗಮನ ಕೂಡ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತೀನಿ ನಾನು ನಮ್ಮ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ಈಗ ಮೊದಲನೇ ಹಂತದಲ್ಲಿ ಮಾತ್ರ ಐದು ಕಾರ್ಯಕ್ರಮಗಳನ್ನು ರೂಪಿಸಿದ್ದೀನಿ ಎರಡನೇ ಹಂತದಲ್ಲಿ ಇದಕ್ಕಿಂತ ವಿಭಿನ್ನ ಭಿನ್ನವಾಗಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾನು ನಮ್ಮ ಮುಖಂಡರ ಸಹಕಾರದೊಂದಿಗೆ ನಾನು ಆಯೋಜನೆ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ ಅದು ನಾವು ಈ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡಿದರೆ ಹೇಳಿದೆ ಆಗಲ್ಲ ಅದು ಈ ಕಾರ್ಯಕ್ರಮಗಳನ್ನ ಮುಗಿದ ಮೇಲೆ ಅದು ಹಂತ ಹಂತವಾಗಿ ನಾವು ಹೇಳ್ತೀವಿ ಅದು ಹಂತವಾಗಿ ನೀವೇ ಎಲ್ಲ ಮಾಧ್ಯಮಗಳ ತಿಳಿಸ್ತೀರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ ನಾವು ಯಾವುದೇ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಈಗ ಈ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇಲ್ಲ ನಮ್ಮ ಚುನಾವಣೆ ಇನ್ನೂ ಒಂದು ಎರಡೂವರೆ ವರ್ಷ ಇದೆ ನಾವು ಮೊದಲನೇದಾಗಿ ನಮ್ಮ ತಾಲೂಕಿನ ಜನತೆಯ ಮಧ್ಯದಲ್ಲಿ ಅವರ ಭಾವನೆಗಳನ್ನು ಅವರ ಕಷ್ಟಗಳನ್ನು ನಾವು ನೇರವಾಗಿ ನೋಡಬೇಕಂದ್ರೆ ಅವರ ಜೊತೆಯಲ್ಲಿ ನಾವು ಬರಿಕೆ ಅದರಿಂದ ನಾವು ಅವರ ಜೊತೆಯಲ್ಲಿ ನಾವು ಮಾತಾಡೋಕ್ಕೆ ಅವ್ರ ಕಷ್ಟ ಸುಖಗಳನ್ನು ತಿಳ್ಕೊಳ್ಳೋಕ್ಕೆ ನಾವು ಈ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಅವರ ಮಧ್ಯದಲ್ಲಿ ನಾವು ಅವ್ರ ಕಷ್ಟಗಳ ಸುಖಗಳನ್ನು ನೋಡಕ್ಕೆ ನಾವು ಹೋಗ್ತಾ ಇದ್ದೇವೆ ಹೊರತು ನಾವು ಯಾವುದೇ ಈಗ ಎಲೆಕ್ಷನ್ ಬಂದ್ಬಿಡ್ತದೆ ಅಂತ ಹೇಳ್ಬಿಟ್ಟು ಉದ್ದೇಶ ಇಟ್ಕೊಂಡಿಲ್ಲ ಅದರ ಜೊತೆಗೆ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಬಲಿಷ್ಠವಾಗಿ ಆಗಬೇಕಂತ ಈ ಈಗ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಹೋಗ್ತಾ ಇದ್ದೀವಿ